ಕಡಲ ತಡಿ ಮಂಗಳೂರಿನಲ್ಲಿ ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರ ಮೆಗಾ ರೋಡ್ ಶೋ ನಡೀಲಿಕ್ಕಿದೆ. ಈಗಾಗಲೇ ಈ ರೋಡ್ ಶೋಗೆ ಅಂತಿಮ ಹಂತದ ಸಿದ್ಧತೆಗಳು ಕೂಡ ನಡೀತಾ ಇದೆ. ಇನ್ನು ಪ್ರಮುಖವಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ಸಾಗುವಂಥ ದಾರಿಯುದ್ದಕ್ಕೂ ಅವರಿಗೆ ಪುಷ್ಪವೃಷ್ಟಿ ಮಾಡೋದಕ್ಕೆ ಬೇಕಾದಂಥ ಹೂಗಳನ್ನು ಈಗಾಗಲೇ ಮಂಗಳೂರಿಗೆ ತರಿಸಿಕೊಳ್ಳಲಾಗಿದೆ. ಕೋಲಾರದಿಂದ ಸುಮಾರು 2 ಟನ್ನಷ್ಟು ಚೆಂಡು ಹೂಗಳನ್ನು ಮಂಗಳೂರಿಗೆ ತರಲಾಗಿದೆ. ಈಗಾಗಲೇ ಅದರ ಸಿದ್ಧತೆಯನ್ನು ಕೂಡ ಇಲ್ಲಿ ಮಾಡ್ತಿರುವಂಥದ್ದು. ಇದು ಮಂಗಳೂರಿನ ಸಂಘನಿಕೇತನದಲ್ಲಿ ಈಗಾಗಲೇ ಮಹಿಳೆಯರು, ಮಕ್ಕಳು ಸೇರಿದಂತೆ ಈ ಚೆಂಡು ಹೂವಿನ ಹಿಂದೆ ಅದರ ಎಸಳನ್ನು ಬಿಡಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಪ್ರಮುಖವಾಗಿ ಇವತ್ತು ಸಂಜೆ ಅಂದರೆ 7:45ಕ್ಕೆ ಮಂಗಳೂರಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಬರ್ತಾರೆ. ಮಂಗಳೂರಿನ ನಾರಾಯಣಗುರು ಸರ್ಕಲ್ನಿಂದ ಮೆಗಾ ರೋಡ್ ಶೋವನ್ನು ನಡೆಸಲಿಕ್ಕಿದ್ದಾರೆ. ಸುಮಾರು 2 ಕಿಲೋಮೀಟರ್ ಈ ಒಂದು ರೋಡ್ ಶೋ ನಡೀಲಿಕ್ಕಿದೆ. ಅಂದರೆ ನಾರಾಯಣಗುರು ವೃತ್ತದಿಂದ ನವಭಾರತ್ ವೃತ್ತದವರೆಗೂ ಕೂಡ ಈ ರೋಡ್ ಶೋ ನಡೀಲಿಕ್ಕಿದೆ. ಈ 2 ಕಿಲೋಮೀಟರ್ ನಡೆಯತಕ್ಕಂಥ ಏನು ಈ ರೋಡ್ ಶೋ ಎಂದೇ, ಈ ರೋಡ್ ಶೋನಲ್ಲಿ ಪುಷ್ಪವೃಷ್ಟಿ ಮಾಡೋದಕ್ಕೆ ಈಗಾಗಲೇ ತಯಾರಿಯನ್ನು ಕೂಡ ಮಾಡಲಾಗ್ತಿದೆ. ಪ್ರಮುಖವಾಗಿ ರಸ್ತೆಯುದ್ದಕ್ಕೂ ಪ್ರಧಾನಿ ನರೇಂದ್ರ ಮೋದಿಗೆ ಹೂ ಮಳೆ ಎರೆಯೋದಕ್ಕೆ ಕೂಡ ಈಗಾಗಲೇ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿರುವಂಥದ್ದು. ಕೋಲಾರದಿಂದ 2 ಟನ್ನಷ್ಟು ಚೆಂಡು ಹೂವನ್ನು
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ಮಂಗಳೂರಿಗೆ ತರಿಸಿಕೊಳ್ಳಲಾಗಿದೆ. ಹೀಗಾಗಿ ಅದರ ಹೂವನ್ನು ಅಂದರೆ ಅದರ ದಳ ಎಂದೇ ಅದನ್ನು ಬಿಡಿಸುವಂಥ ಕಾರ್ಯವನ್ನು ಕೂಡ ಇಲ್ಲಿ ಮಾಡಲಾಗ್ತದೆ. ಪ್ರಮುಖವಾಗಿ 2 ಬಣ್ಣದ ಅಂದರೆ ಕೇಸರಿ ಮತ್ತು ಹಳದಿ ಬಣ್ಣದ ಏನು ಚೆಂಡು ಹೂವು ಎಂದೇ ಇದನ್ನು ಈಗಾಗಲೇ ತರಲಾಗಿದೆ. ಸುಮಾರು 2 ಟನ್ನಷ್ಟು ಚೆಂಡು ಹೂವು ಇದೆ. ಇದನ್ನು ಏನು ರಸ್ತೆಯುದ್ದಕ್ಕೂ ನಿಲ್ಲುವಂಥ ಏನು ಸಾರ್ವಜನಿಕರು, BJP ಕಾರ್ಯಕರ್ತರು ಯಾರಿದ್ದಾರೆ ಅವರಿಗೆ ನೀಡುವುದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇನ್ನು ಪ್ರಮುಖವಾಗಿ ಬಿಡಿಸಿದಂಥ ಏನು ದಳ ಎಂದೇ ಅದನ್ನು ಒಂದು ಪ್ಲಾಸ್ಟಿಕ್ ಗೋಣಿ ಚೀಲ ಎಂದೇ ಅದರಲ್ಲಿ ತುಂಬಿಡಿಸುವಂಥ ಕೆಲಸವನ್ನು ಕೂಡ ಈಗಾಗಲೇ ಮಾಡಲಾಗಿದೆ. ಇನ್ನೊಂದು ಕಡೆಯಿಂದ ದಳವನ್ನು ಬಿಡಿಸುವಂಥ ಕಾರ್ಯವು ಕೂಡ ಇನ್ನೂ ಕೂಡ ನಡೀತಾ ಇದೆ. ನಿನ್ನೆ ರಾತ್ರಿಯಿಂದಲೂ ಕೂಡ ಈ ಕಾರ್ಯದಲ್ಲಿ ಮಹಿಳೆಯರು, ಮಕ್ಕಳು ತೊಡಗಿಕೊಂಡಿರುವಂಥದ್ದು. ರಸ್ತೆಯುದ್ದಕ್ಕೂ ನಿಲ್ಲುವಂಥ ಸಾರ್ವಜನಿಕರು ಮತ್ತು BJP ಕಾರ್ಯಕರ್ತರಿಗೆ ಈ ದಳವನ್ನು ನೀಡಲಾಗ್ತದೆ. ಈಗಾಗಲೇ ಆ ಒಂದು ಗೋಣಿಯಲ್ಲಿರ್ತಕ್ಕಂಥ ಏನು ದಳ ಎಂದೇ ಅದನ್ನು ಸೆಕ್ಯೂರಿಟಿ ಪರ್ಪಸ್ಗೆ ಇನ್ನಷ್ಟೇ ಚೆಕ್ಕಿಂಗ್ ಕೂಡ ಮಾಡಬೇಕಾಗುತ್ತೆ. ಆ ಬಳಿಕ ಅದನ್ನು ಸಾರ್ವಜನಿಕರಿಗೆ ವಿತರಿಸುವಂಥ ಕೆಲಸವೂ ಕೂಡ ಆಗಬೇಕಾಗಿದೆ. ಇನ್ನು ಈ ಕುರಿತಂತೆ ಮಾತನಾಡೋದಕ್ಕೆ ಇದೀಗ ನಮ್ಮ ಜೊತೆ ಒಬ್ಬರು ಮಹಿಳೆ ಇದ್ದಾರೆ, ಅವ್ರು ಮಾತಾಡ್ತಾರೆ. ಮೇಡಮ್, ಎಲ್ಲಿಂದ ಈ ಒಂದು ಚೆಂಡು ಹೂವು ತಂದ್ರಿ ಮತ್ತು ಎಷ್ಟು ಗಂಟೆಗೆ ಈ ಒಂದು ಕೆಲಸ ಎಲ್ಲ ಶುರು ಮಾಡಿದ್ರಿ ನೀವು?
ಈ ಚೆಂಡು ಹೂವನ್ನು ನಿನ್ನೆ ಇದು ಕೋಲಾರದಿಂದ ತರಿಸಿದ್ದು.
ಓಕೆ
ನಿನ್ನೆ ರಾತ್ರಿ 1 ಗಂಟೆವರೆಗೆ ನಾವು ಕೆಲಸ ಮಾಡಿದ್ದೇವೆ.
ಓಕೆ
ಇವತ್ತು 5 ಗಂಟೆಗೆ ಬೆಳಿಗ್ಗೆ ಎಲ್ಲರೂ ಬಂದು ನಾವು ಕೆಲಸ ಇದು ಚೆಂಡು ಪೆಟಲ್ ಬಿಡಿಸುವ ಕೆಲಸ ಮಾಡ್ತಾ ಇದ್ದೇವೆ.
ಓಕೆ. ಈಗ ಇದನ್ನು ಏನು ರೋಡ್ ಶೋ ಅದರ ಬ್ಯಾರಿಕೇಡ್ ಹಾಕಿ ನಿಂತಿರ್ತಕ್ಕಂಥ ಜನರಿಂದ ಅಲ್ಲಿ ಅವರಿಗೆ ಕೊಡ್ತೀರಾ ಹೇಗೆ ಅಂತೇಳಿ, ಯಾವ ರೀತಿ ಡಿಸ್ಟ್ರಿಬ್ಯೂಷನ್ ಆಗುತ್ತೆ ಅಂತೇಳಿ?
ಅಲ್ಲ, ಅಲ್ಲಿ ಬಂದವರಿಗೆ ನಮ್ಮಿಂದ ಎಷ್ಟು ಪೆಟಲ್ಸ್ ಉಂಟು ಅದನ್ನೆಲ್ಲ ಅವರಿಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ ನಾವು. ಒಬ್ಬರಿಗೆ ಅಂತೇಳಿ ಅಲ್ಲ, ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತೇವೆ ಇದನ್ನು.
ಓಕೆ. ಈಗ ಭದ್ರತೆ ದೃಷ್ಟಿಯಿಂದ ಇದನ್ನು ಚೆಕಿಂಗ್ ಕೂಡ ಮಾಡಬೇಕಾಗುತ್ತೆ ಹೇಗೆ ಅಂತೇಳಿ, ಅದರ ಬಗ್ಗೆ ಏನಾದರೂ ಇನ್ಸ್ಟ್ರಕ್ಷನ್ ಬಂದಿದೆ ನಿಮಗೆ ಅಂತ?
ಇನ್ಸ್ಟ್ರಕ್ಷನ್ ಈಗಷ್ಟೇ ಅವ್ರು ಬರ್ತಾರಂತ ಹೇಳಿದ್ದಾರೆ ಅವರು.
ಓಕೆ
ಬಂದ ಕೂಡಲೇ ಅವರು ಈಗ ಗೋಣಿಯಲ್ಲಿ ತುಂಬಿಸಿಟ್ಟದನ್ನು ಅವರು ಫಸ್ಟ್ ಚೆಕ್ ಮಾಡ್ತಾರೆ, ಆಮೇಲೆ ಅವರು ಇಲ್ಲೇ ಕೂತ್ಕೊಂಡು ಅಬ್ಸರ್ವ್ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಓಕೆ. ಈಗ ನಿಮ್ಮ ತಂಡದಲ್ಲಿ ಎಷ್ಟು ಮಂದಿ ಇದ್ದೀರಿ ಮತ್ತು ಏನೇನು ಮಾಡ್ತಾ ಇದ್ದೀರಿ ಮೇಡಮ್?
ಒಂದು 45-50 ಜನ ಸೇರಿದ್ದೇವೆ ನಿನ್ನೆಯಿಂದ.
Okay okay
ಹೌದು, ಇಲ್ಲಿ ಅದನ್ನು ಪೆಟಲ್ಸ್ ಮಾತ್ರ ತೆಗೆಯುವ ಕೆಲಸ ಮಾಡ್ತೇವೆ, ಬೇರೆ ಮತ್ತೆ ಕ್ಲೀನಿಂಗ್ ಅಷ್ಟೇ, ಬೇರೆ
ಓಕೆ, ನೀವೆಲ್ಲ ಸ್ವಯಂ ಪ್ರೇರಿತವಾಗಿ ಬಂದಿದ್ರೆ ಹೇಗೆ ಅಂತೇಳಿ?
ಇಲ್ಲ, ಸ್ವಯಂ ಪ್ರೇರಿತವಾಗಿಯೇ ಬಂದಿದ್ದು ನಾವಂದರೆ.
ಹಾಂ
ಇವರು ಮೋದಿಯವರು ಬರುವುದಂದರೆ ನಮಗೆ ಅದಕ್ಕಿಂತ ಬೇರೆ ಖುಷಿ ಬೇರೆ ಏನಿಲ್ಲ.
ಹಾಂ
ಸೊ ಅವರನ್ನು ಹತ್ತಿರದಿಂದ ನೋಡುವ ಅವಕಾಶ ಕೂಡ ಸಿಗ್ತಾ ಇದೆ ರೋಡ್ ಶೋದಿಂದಾಗಿ.
ಓಕೆ
ಸೊ ಅವರಿಗೆ ನಾವು ಪುಷ್ಪವೃಷ್ಟಿಯಿಂದಲೇ ಸ್ವಾಗತ ಬಯಸುವ, ಇದಕ್ಕಿಂತ ಬೇರೆ ಆಪ್ಷನ್ ಇಲ್ಲ ಅಂತೇಳಿ ನಾವು ಇಲ್ಲಿ ಹತ್ತಿರದ ವಠಾರದವರು ಲೇಡೀಸ್ ಎಲ್ಲ ನಾವು ಒಟ್ಟುಗೂಡಿ ಅದನ್ನು ಡಿಸೈಡ್ ಮಾಡಿದೆವು, ಏನು ಅವರನ್ನು ಸ್ಪೆಷಲಾಗಿ ಹೇಗೆ ಮಾಡ್ಬೋದು ಅಂತೇಳಿ. ನಮಗೆ ಬೇರೆ ಏನು ದಾರಿ ತೋರಿಸಲಿಲ್ಲ, ಇದನ್ನೇ ಇದು ಪೆಟಲ್ಸಿಂದಲೇ ಅವರನ್ನು ಬರಮಾಡಿಸುವ ಮಾಡಿಸುವ ಅಂತ ಹೇಳಿ ಡಿಸೈಡ್ ಮಾಡಿ ಇದನ್ನು ಕೋಲಾರಕ್ಕೆ ಆರ್ಡರ್ ಕೊಟ್ಟು ತರಿಸಿದ್ದು.
ಓಕೆ ಓಕೆ ಇದಿಷ್ಟು ಇಲ್ಲಿ ಏನು ಈ ಒಂದು ಚೆಂಡು ಹೂವಿನ ದಳವನ್ನು ಬಿಡಿಸುವಂಥ ಕೆಲಸದಲ್ಲಿ ನಿರತರಾಗಿರ್ತಕ್ಕಂಥ ಮಹಿಳೆಯೊಬ್ಬರು ಹೇಳಿರುವಂಥ ಮಾತು. ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರೇನು ಮಂಗಳೂರಿಗೆ ಬರ್ತಿದ್ದಾರೆ, ಹೀಗಾಗಿ ಅವರನ್ನು ಸ್ವಾಗತ ಮಾಡೋದಕ್ಕೆ ಪುಷ್ಪವೃಷ್ಟಿಯಿಂದಲೇ ಅವರನ್ನು ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಹೀಗಾಗಿ ನಿನ್ನೆ ರಾತ್ರಿಯಿಂದಲೂ ಕೂಡ ಈ ಒಂದು ಚೆಂಡು ಹೂವಿನ ದಳವನ್ನು ಬಿಡಿಸುವಂಥ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ನಮ್ಮ ತಂಡದಲ್ಲಿ ಸುಮಾರು 40ಕ್ಕೂ ಹೆಚ್ಚು.